ದೊಡ್ಡಮನೆ ಶಕ್ತಿ ದೇವತೆಯ ಅಂತ್ಯ ಸಂಸ್ಕಾರಕ್ಕೆ ಇಡೀ ರಾಜ್ಯವೇ ಕಂಬನಿ ಮಿಡಿದಿದೆ. ಅಂತ್ಯಕ್ರಿಯೆಗೆ ವಿವಿಧ ಕ್ಷೇತ್ರಗಳ ಗಣ್ಯರು ಸಾಕ್ಷಿಯಾದರು. ಬಂಧು ಬಳಗ ಜೊತೆಗೆ ಕಲಾವಿದರ ದಂಡು, ಸಿನಿಮಾ ಮತ್ತು ರಾಜಕೀಯ ಗಣ್ಯರು ಕೂಡ ಶ್ರದ್ಧಾಂಜಲಿ ಸಲ್ಲಿಸಿದರು.
ಪಾರ್ವತಮ್ಮ ಅಂದ್ರೆ ಅದೊಂದು ದೊಡ್ಡ ಶಕ್ತಿ. ಕನ್ನಡ ಚಿತ್ರರಂಗದ ಪಾಲಿಗೆ ವಿಶಾಲ ಹೃದಯದ ಹೆಮ್ಮರ. ಕನ್ನಡ ಚಿತ್ರರಂಗದಲ್ಲಿ ಅದೆಷ್ಟೋ ಕಲಾವಿದರು, ಸಹ ಕಲಾವಿದರು, ನಿರ್ದೇಶಕರು, ನಿರ್ಮಾಪಕರ ಚಿತ್ರತಂಡವನ್ನ ಕಟ್ಟಿ ಬೆಳೆಸಿದ ಹಿರಿಮೆ ಅವರದ್ದು. ಇವತ್ತು ಪಾರ್ವತಮ್ಮ ಇಲ್ಲದೆ ಹೋದರೂ ಅಂತ್ಯ ಸಂಸ್ಕಾರದ ವೇಳೆ ಸೇರಿದ್ದ ಅಭಿಮಾನಿ ಬಳಗ ಅಪಾರವಾಗಿತ್ತು. ವಿವಿಧ ಕ್ಷೇತ್ರಗಳ ಗಣ್ಯರು ಕೂಡ ಕೊನೆ ಗಳಿಗೆಯಲ್ಲಿ ಹಾಜರಿದ್ದು ಪಾರ್ವತಮ್ಮ ಶಕ್ತಿಯನ್ನ ಸಾಕ್ಷೀಕರಿಸಿದರು. ಬೆಳಿಗ್ಗೆಯೇ ಸಿಎಂ ಸೇರಿದಂತೆ ಅನೇಕ ಗಣ್ಯಾತಿ ಗಣ್ಯರು ಸದಾಶಿವನಗರದ ಮನೆಗೆ ಆಗಮಿಸಿ ಪಾರ್ವತಮ್ಮನವರ ಅಂತಿಮ ದರ್ಶನ ಪಡೆದರು. ಹಿರಿಯ ಕಲಾವಿದೆ ಸರೋಜಾದೇವಿ, ಶ್ರೀನಾಥ್ ಸೇರಿ ಮಾಜಿ ಪ್ರಧಾನಿ ದೇವೇಗೌಡ, ಎಚ್ಎಂ ರೇವಣ್ಣ ಸೇರಿ ಹಲವರು ಅಂತಿಮ ದರ್ಶನ ಪಡೆದರು. ಬಳಿಕ ಸಾಲಂಕೃತ ಮುಕ್ತಿ ವಾಹನದಲ್ಲಿ ಮೆರವಣಿಗೆ ಮೂಲಕ ಕಂಠೀರವ ಸ್ಟುಡಿಯೋಗೆ ಪಾರ್ಥಿವ ಶರೀರವನ್ನ ತರಲಾಯಿತು. ಕಂಠೀರವ ಸ್ಟುಡಿಯೋದಲ್ಲಿ ನಡೆದ ಸಂಸ್ಕಾರದ ವೇಳೆ ಚಿತ್ರರಂಗದ ದಿಗ್ಗಜರಾದ ರೆಬಲ್ ಸ್ಟಾರ್ ಅಂಬರೀಶ್, ಜಗ್ಗೇಶ್, ಕುಮಾರ್ ಬಂಗಾರಪ್ಪ, ರಾಕ್ಲೈನ್ ವೆಂಕಟೇಶ್, ನಿರ್ಮಾಪಕ ಮುನಿರತ್ನ, ಬರಗೂರು ರಾಮಚಂದ್ರಪ್ಪ, ಜಗ್ಗೇಶ್, ಶ್ರೀಮುರಳಿ ಸೇರಿದಂತೆ ಇಡೀ ಚಿತ್ರರಂಗವೇ ಭಾಗಿಯಾಗಿತ್ತು. ಸಕಲ ಸರ್ಕಾರಿ ಗೌರವದೊಂದಿಗೆ ನಡೆದ ಅಂತ್ಯ ಸಂಸ್ಕಾರಕ್ಕೆ ರಾಜಕೀಯ ಗಣ್ಯರೂ ಆಗಮಿಸಿದ್ದರು. ಸಚಿವರಾದ KJ George, DK Shivakumar, mayor Padmavathi, ಶಾಸಕ ಗೋಪಾಲಯ್ಯ ಸೇರಿದಂತೆ ಹಲವರು ಹಾಜರಿದ್ದರು. ಇನ್ನು ಮುನ್ನೆಚ್ಚರಿಕೆಯಾಗಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೈಗೊಳ್ಳಲಾಗಿತ್ತು. ಪೊಲೀಸ್ ಕಮಿಷನರ್ ಪ್ರವೀಣ್ ಸೂದ್ ಹಾಗೂ ಡಿಸಿಪಿ ಲಾಬೂರಾಮ್ ಖುದ್ದಾಗಿ ಭದ್ರತಾ ವ್ಯವಸ್ಥೆಯ ಉಸ್ತುವಾರಿ ವಹಿಸಿ ಅಚ್ಚುಕಟ್ಟಾಗಿ ನಿಭಾಯಿಸಿದರು. ಒಟ್ಟಿನಲ್ಲಿ ಚಲಿಸುವ ಮೋಡಗಳಲ್ಲಿ ಧ್ರುವತಾರೆಯಂತೆ ಪಾರ್ವತಮ್ಮ ಮರೆಯಾಗಿದ್ದಾರೆ. ದೊಡ್ಮನೆ ಶಕ್ತಿಗೆ ಇಡೀ ರಾಜ್ಯವೇ ಕಂಬನಿ ಮಿಡಿದಿದ್ದು ಪಾರ್ವತಮ್ಮರ ಅಗಾಧ ಶಕ್ತಿ ಎಂಥದ್ದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. Bureau report, Suvarna news.